ನಮಸ್ತೆ ಕರ್ನಾಟಕ. Okay, so welcome to my channel Sirisha channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಸೊ ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ಪಡೆದುಕೊಳ್ಳುವಂಥ ಸ್ಕೀಮ್ ಇದೆ. ಸೊ ಆ ಸ್ಕೀಮಿಗೆ ಹೇಗೆ ಅರ್ಜಿ ಹಾಕೋದು, ಕೊನೆಯ ದಿನಾಂಕ ಯಾವುದು, ಯಾರ್ಯಾರೆಲ್ಲ ಈ ಸ್ಕೀಮಿಗೆ ಅರ್ಜಿ ಹಾಕ್ಬೋದು ಅಂತ ಹೇಳಿ ನೋಡೋಣ. ಫಸ್ಟ್ ಈ ಸ್ಕೀಮ್ ಬಗ್ಗೆ ತಿಳ್ಕೊಳ್ಳೋಣ. ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಜಂಟಿಯಿಂದ ನಡೆಸುವಂತಹ ಒಂದು ಯೋಜನೆ. ಸೊ ಈ ಯೋಜನೆ ಯಾರ ಅಂಡರ್ ಕೆಳಗೆ ಬರುತ್ತಪ್ಪ ಅಂತಂದರೆ, ಈ ಯೋಜನೆ ಈ ಹೆಸರೇನಪ್ಪ, ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಈ ಯೋಜನೆಯನ್ನು ಕೊಡಲಾಗಿದೆ. ಅರ್ಥ ಆಗೈತೆ? ಈ ಯೋಜನೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡ ಸೊ ಒಳಗೊಂಡಿರ್ತವು. ಸೊ ಯಾವ ಹೆಸರ ಮೇಲೆ ಕೊಡ್ತಾರೆ? ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಫ್ರೀಯಾಗಿ ಹೊಲಿಗೆ ಯಂತ್ರಗಳನ್ನು, ಸ್ವೀವಿಂಗ್ ಮಿಷನ್ ಅಂತ ಕರಿತೀವಲ್ಲ, ಹೊಲಿಗೆ ಯಂತ್ರಗಳನ್ನು ಮಹಿಳೆಯರಿಗಾಗಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಹಾಗಾದ್ರೆ ಯಾರ್ಯಾರು ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು ಅಂತ ಹೇಳಿ ನೋಡೋಣ. ಸೊ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು ಅಂತಂದರೆ, ಎಲ್ಲ ಮಹಿಳೆಯರು ಹಾಕ್ಬೋದು. ಇದರ ಕಂಡೀಷನ್ಸ್ ಏನೇನು, ಅಪ್ಲಿಕೇಶನ್ ಹಾಕೋಕ್ಕೆ ಏನೇನು ಕಂಡೀಷನ್ ಇದಾರಪ್ಪ ಅಂತಂದರೆ, ಸೊ ಮಹಿಳೆಯರೇನ ಗ್ರಾಮದಲ್ಲಿ ವಾಸವಾಗಿದ್ದರೆ, ಸೊ ಅವ್ರ ಆದಾಯ, ವಾರ್ಷಿಕ ಆದಾಯ 98,000ಕ್ಕಿಂತ ಒಳಗಿರಬೇಕು ಅಥವಾ 98,000 ಇರಬೇಕು. ನಗರದಲ್ಲಿ ವಾಸವಾಗಿರೋರು ಅವರ ಆದಾಯ, ವಾರ್ಷಿಕ ಆದಾಯ ಇನ್ಕಮ್ ಎಷ್ಟಿರಬೇಕಪ್ಪ ಅಂದ್ರೆ 1,20,000 ರೂಪಾಯಿ ಒಳಗೆ ಇರಬೇಕು. ಸೊ ಅರ್ಥ ಆಯ್ತಾ? ಮತ್ತು ಅವರ ವಯಸ್ಸಿನ ಮಿತಿ 18ರಿಂದ 55 ವರ್ಷದ ಒಳಗಿನವರು ಈ ಯೋಜನೆಯನ್ನು ಪಡ್ಕೋಬಹುದು ಅಂತ ಹೇಳಿ ಹೇಳ್ತಾರೆ. ಓಕೆ, ಸೊ ಹಾಗಾದರೆ ಈ ಅಪ್ಲಿಕೇಶನನ್ನು ಎಲ್ಲಿ ಹಾಕ್ಬೋದು ಅಂತ ಹೇಳಿ, ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್, ಇನ್ ಸೈಬರ್ ಕೆಫೆಗಳಂತ ಏನು ಹಾಕಿರ್ತಾರಲ್ಲ, ಗ್ರಾಮ ಒನ್, ಬೆಂಗಳೂರು ಮತ್ತು ಒನ್, ಆಮೇಲೆ ಕರ್ನಾಟಕ ಒನ್ ಅಂತ ಹೇಳಿರ್ತೈತಲ್ಲ, ಅಲ್ಲಿ ಹೋಗಿ ನೀವು ಈ ಅಪ್ಲಿಕೇಶನನ್ನು ಕೇಳಿದರೆ ಅವರು ಅಪ್ಲಿಕೇಶನ್ ಹಾಕೊಡ್ತಾರೆ. ಓಕೆ, ಸೊ ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು. ಹಾಗಾದರೆ ಅಪ್ಲಿಕೇಶನ್ನ ಕೊನೆಯ ದಿನಾಂಕ ಏನು ಅಂತ, ಹಾಗಾದ್ರೆ ಯಾವಾಗ ಅಪ್ಲಿಕೇಶನ್ ಕೊನೆಯ ದಿನಾಂಕ ಅಂದರೆ 31/8/2024. ನಿಮಗೆ 2 ದಿನಗಳು ಮಾತ್ರ ಬಾಕಿ ಇದೆ. ಯಾರ್ಯಾರು ಅರ್ಜಿ ಹಾಕಬೇಕು ಅಂತ ಬಯಸ್ತಿದಾರಲ್ಲ ಅವರೆಲ್ಲ ಅರ್ಜಿಯನ್ನು ಹಾಕಿ. ಸೊ ಬೇಗ ಹೋಗಿ, ಇನ್ನು 2 ದಿನ ಇರೋದ್ರಿಂದ ಬೇಗ ಅಪ್ಲಿಕೇಶನನ್ನು ಹಾಕಿ ಫ್ರೀಯಾಗಿ ಹೊಲಿಗೆ ಯಂತ್ರನ ಪಡ್ಕೊಳ್ರಿ ಅಂತ ಹೇಳ್ತೀವಿ. ಸೊ ಮನೇಲಿ ಒಂದು ಹೊಲಿಗೆ ಯಂತ್ರ ನೀವು ಇತ್ತು ಅಂತಂದರೆ ಅದರಿಂದ ನೀವು ಕಲಿಬೋದು ಅಥವಾ ಮತ್ತೆ ಕಲಿಸ್ಬೋದು. ಅರ್ಥ ಆಗೈತೆ? ಇನ್ನೊಬ್ಬರಿಗೆ ಕಲಿಸ್ಬೋದು. ಸೊ ತುಂಬ ಅವಶ್ಯಕತೆಯಾಗಿ ಆಮೇಲೆ ಸೈಡ್ ಇನ್ಕಮನ್ನು ನೀವು ಜನ್ರೇಟ್ ಮಾಡ್ಕೋಬೋದು. ನಿಮ್ಮ ಕೆಲಸದ ಜೊತೆಗೆ ಒಂದು ಸೈಡಾಗಿ ನೀವೇನಾದರೂ ಇನ್ಕಮ್ ಜನ್ರೇಟ್ ಮಾಡ್ಕೋಬೋದು, ಆದಾಯವನ್ನು ಹುಟ್ಟಿಸ್ಕೋಬೋದು. ಓಕೆ, ಹಾಗಾದ್ರೆ ಏನೇನೆಲ್ಲ ಬೇಕು? ಆದಾಯ ಪ್ರಮಾಣ, ಜಾತಿ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಸೊ ಇವನ್ನೆಲ್ಲನೂ ಬ್ಯಾಂಕ್ ಪಾಸ್ಬುಕ್, ಇವನ್ನೆಲ್ಲ ಡಾಕ್ಯುಮೆಂಟ್ಸನ್ನು ತಗೊಂಡು ಹೋಗಿರಿ. ಓಕೆ, ಸೊ ಇವೆಲ್ಲ ಡಾಕ್ಯುಮೆಂಟ್ಸ್ನ ತಗೊಂಡೋಗಿ ಅಲ್ಲಿ ಕೇಳಿ ಅವರು ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ, ಇಷ್ಟು ದುಡ್ಡು ಅಂತ ಹೇಳಿ ತೊಗೊತಾರೆ. ಓಕೆ, ಸೊ ಇದಾಗಿ ಮೇಲೆ ನೆಕ್ಸ್ಟ್ ಇನ್ನೊಂದು point, very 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 important point ನೋಡ್ಕೊಳ್ರಿ. ಸೊ ಯಾರ್ಯಾರು ಹಾಕಕ್ಕೆ ಬರಲ್ಲ ಅಂದರೆ ಈ ಯೋಜನೆಯಲ್ಲಿ, ಅಂದರೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಮತ್ತು ಅಭಿವೃದ್ಧಿ ನಿಗಮಗಳ ವತಿಯಿಂದ ಯಾರು ಅಪ್ಲಿಕೇಶನ್ ಹಾಕಕ್ಕೆ ಬರಲ್ಲ ಅಂದರೆ, ಯಾವ ವರ್ಗದವ್ರು ಹಾಕಕ್ಕೆ ಬರಲ್ಲ ಅಂತ ಅಂದರೆ, ನೋಡ್ಕೊಳ್ರಿ, ವಿಶ್ವಕರ್ಮ, ಉಪ್ಪಾರ, ಅಂಬಿಗ, ಸವಿತಾ, ಮಡಿವಾಳ, ಅಲೆಮಾರಿ, ಅರೆ ಅಲೆಮಾರಿ, ಒಕ್ಕಲಿಗ, ಲಿಂಗಾಯತ, ಕಾಡುಗೊಲ್ಲ ಮತ್ತು ಹಟ್ಟಿಗೊಲ್ಲ, ಮರಾಠ ಈ ಜನಾಂಗಕ್ಕೆ ಸೇರಿದವರು ಏನಾಗುತ್ತೆ, ಈ ಅಪ್ಲಿಕೇಶನನ್ನು ಹಾಕಕ್ಕೆ ಬರಲ್ಲ. ಮತ್ತು ಯಾರು ಹಾಕ್ಬೋದು ಈ ಅಪ್ಲಿಕೇಶನ್ ಅಂದರೆ, ಹಿಂದುಳಿದ ವರ್ಗಗಳ ಪ್ರವರ್ಗ, ಹಿಂದುಳಿದ ವರ್ಗಗಳ ಪ್ರವರ್ಗ 1 ಯಾವುದು ಅಂತಂದರೆ 2A, 3A ಮತ್ತು 3B. ಏನು ಹೇಳ್ರಿ? 2A, 3A ಮತ್ತು 3B ವರ್ಗಕ್ಕೆ ಸೇರಿದವರು ಈ ಸಿವಿಂಗ್ ಮಿಷನ್ಗೆ ನೀವು ಅಪ್ಲಿಕೇಶನನ್ನು ಹಾಕಬಹುದು. ಓಕೆ, ಸೊ ಬೇಗ ಅಪ್ಲಿಕೇಶನ್ ಹಾಕಿ ಸಿವಿಂಗ್ ಮಿಷನನ್ನು ತಗೊಳ್ಳಿ. ಕೊನೆಯ ದಿನಾಂಕ ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೊನೆಯ ದಿನಾಂಕ 31/8/2024. Thank you.